ಹಾಯ್ ಸ್ನೇಹಿತರೆ, welcome back to BealertJob channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಭತ್ತದ ಬೆಲೆಗಳನ್ನು ದಿನಾಂಕ 16 ಜನವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 16 ಜನವರಿ 2024ನ ಭತ್ತದ ಬೆಲೆಗಳನ್ನು ನೋಡ್ತಿದ್ದೀವಿ. ಇಲ್ಲಿ ಮೊದಲಾಗಿ ಭತ್ತ ಒಂದು ವೆರೈಟಿ ಕನಿಷ್ಠ ಬೆಲೆ ಬಂದು 2300. ಅದೇ ವಿಧವಾಗಿ ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಸಹ 2300 ಇದೆ. ಕಾರಟಗಿ ಕೃಷಿ ಮಾರುಕಟ್ಟೆಯಲ್ಲಿ ಭತ್ತದ RNR ಹೊಸದು ನೋಡಿದರೆ ಕನಿಷ್ಠ ಬೆಲೆ 3275 ಕನಿಷ್ಠ ಬೆಲೆ, ಮ್ಯಾಕ್ಸಿಮಮ್ ಬೆಲೆ 3350, ಮಧ್ಯಸ್ಥ ಬೆಲೆ 3299. ಗಂಗಾವತಿ ಕೃಷಿ ಮಾರುಕಟ್ಟೆಯಲ್ಲಿ ಭತ್ತದ RNR ಹಳೆಯದು ಕನಿಷ್ಠ ಬೆಲೆ 3800, ಮ್ಯಾಕ್ಸಿಮಮ್ ಬೆಲೆ 3826, ಮಧ್ಯಸ್ಥ ಬೆಲೆ 3813. ಗಂಗಾವತಿ ಕೃಷಿ ಮಾರುಕಟ್ಟೆಯಲ್ಲಿ ಭತ್ತದ RNR ಹೊಸದು ಕನಿಷ್ಠ ಬೆಲೆಯನ್ನು ನೋಡಿದರೆ ಇಲ್ಲಿ 3333, ಮ್ಯಾಕ್ಸಿಮಮ್ ಬೆಲೆ ಬಂದು 3440, ಮಧ್ಯಸ್ಥ ಬೆಲೆ 3426. ಗಂಗಾವತಿ ಕೃಷಿ ಮಾರುಕಟ್ಟೆಯಲ್ಲಿಯೇ ಹೊಸ ಸೋನಾ ಮಸೂರಿ ವೆರೈಟಿ ಭತ್ತ ಇಲ್ಲಿ ಕನಿಷ್ಠ ಬೆಲೆಯನ್ನು ನೋಡಿದರೆ 2464, ಮ್ಯಾಕ್ಸಿಮಮ್ ಬೆಲೆ 3280, ಮಧ್ಯಸ್ಥ ಬೆಲೆ 2983. ಬಳ್ಳಾರಿ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ಉತ್ತಮ ವೆರೈಟಿ ಭತ್ತ ಕನಿಷ್ಠ ಬೆಲೆ 2816, ಮ್ಯಾಕ್ಸಿಮಮ್ ಬೆಲೆ 2860, ಮಧ್ಯಸ್ಥ ಬೆಲೆ 2838. ರಾಯಚೂರು ಕೃಷಿ ಮಾರುಕಟ್ಟೆಯಲ್ಲಿ ಸೋನಾ ಮಸೂರಿ ವೆರೈಟಿ ಭತ್ತ ಕನಿಷ್ಠ ಬೆಲೆ 2611, ಗರಿಷ್ಠ ಬೆಲೆ 3189, ಮಧ್ಯಸ್ಥ ಬೆಲೆ 2762. ಲಿಂಗಸೂಗೂರು ಕೃಷಿ ಮಾರುಕಟ್ಟೆಯಲ್ಲಿ ಭತ್ತ ಸೋನಾ ಕನಿಷ್ಠ ಬೆಲೆ 2800, ಅದೇ ವಿಧವಾಗಿ ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಸಹ 2800 ರೇಟ್ ಎಂಬುದು ಇದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಭತ್ತದ ಬೆಲೆಗಳು ದಿನಾಂಕ 16 ಜನವರಿ 2024. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ವೀಡಿಯೋಸ್ ಅನ್ನೋದು ನೋಟಿಫೈ ಆಗುತ್ತವೆ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.